ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳನ್ನ ಅಬ್ಸರ್ವ್ ಮಾಡಿರ್ತೀರಿ ಅಂದ್ಕೊಳ್ತೀನಿ. ಜೊತೆಗೆ ಇದು ರಿಸಲ್ಟ್ ಸೀಸನ್ ಆಗಿರೋದ್ರಿಂದ ರಿಸಲ್ಟ್ ಗೆ ಕಂಪನಿಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ. ಅದರಿಂದ ಒಂದಷ್ಟು ಇನ್ಪುಟ್ಸ್ ಖಂಡಿತ ಇನ್ವೆಸ್ಟರ್ಸ್ಗೆ ಸಿಗುತ್ತೆ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿಯಲ್ಲಿ ನೋಡಬಹುದು, 7 ಪಾಯಿಂಟ್ಸ್ ಅಥವಾ 0.03% ಪಾಸಿಟಿವ್ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮತ್ತು ಮಧ್ಯೆ ನೆಗೆಟಿವ್ ಆಯ್ತು, ಮತ್ತೆ ಪಾಸಿಟಿವ್ ಆಯ್ತು, ಮತ್ತೆ ಇಲ್ಲಿ ನೋಡಬಹುದು ನೆಗೆಟಿವ್ ಆಯ್ತು, ಮತ್ತೆ ಅಪ್ ಆಗಿ ಮತ್ತೆ ಡೌನ್ ಆಗಿ ಓವರ್ ಆಲ್ ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ವಾಲಟಿಲಿಟಿ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ ನೋಡಬಹುದು, 70 ಪಾಯಿಂಟ್ಸ್ ಅಥವಾ 0.08% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಹೆಡ್ಲೈನ್ ಇಂಡೈಸಸ್ ಫ್ಲಾಟಿಶ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟು. ಇನ್ನು ಬೇರೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ನೆಕ್ಸ್ಟ್ 50ನಲ್ಲಿ 0.23% ಡೌನ್ ಫಾಲ್ ಇದೆ. ನಿಫ್ಟಿ 100 ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 200 ಕೂಡ ಫ್ಲಾಟ್ ಇದೆ. ನಿಫ್ಟಿ 500 ಕೂಡ ಫ್ಲಾಟ್ ಇದೆ. ಅಂದ್ರೆ ಆಲ್ಮೋಸ್ಟ್ ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ 50ನಲ್ಲಿ 0.24% ಪಾಸಿಟಿವ್ ಇದೆ. Mid cap 100 0.27% positive ಇದೆ. Mid cap 150 0.21% positive ಇದೆ. ಇಲ್ಲಿ 0.2% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಮಿಡ್ ಕ್ಯಾಪ್ ಅಲ್ಲಿ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.37% ಪಾಸಿಟಿವ್ ಇದೆ. Small cap 50 0.26% positive ಇದೆ. Small cap 250 0.21% positive ಇದೆ. ಇಲ್ಲೂ ಕೂಡ 0.2 ಇಂದ 0.3% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಏನ್ ಎಲ್ಲೂ ದೊಡ್ಡ ಮಟ್ಟದ ರ್ಯಾಲಿ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಬಟ್ ಇದರಲ್ಲಿ ಲಾರ್ಜ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ mid cap and small cap decent performance ಅನ್ನ ಇವತ್ತು ಮಾಡಿದ್ದಾವೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ, ಮೈಕ್ರೋ ಕ್ಯಾಪ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಬಹುದು. 0.12% down performance ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂತೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ನೆಗೆಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.37% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಟೋ 0.24% ನೆಗೆಟಿವ್ ಇದೆ. FMCG 0.26% negative ಇದೆ. IT 1.23% positive ಇದೆ. IT sector ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತಂದ್ರೆ, ಬೇರೆಲ್ಲ ಸೆಕ್ಟರ್ಸ್ ಒಳ್ಳೆ ಪರ್ಫಾರ್ಮ್ ಮಾಡಿದಾಗ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡುತ್ತೆ. ಬೇರೆಲ್ಲ ಸೆಕ್ಟರ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಾಗ ಇದು ಪಾಸಿಟಿವ್ ಆಗ್ತಾ ಇದೆ. ಈ ರೀತಿಯ ಡೈವರ್ಜೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಿಫ್ಟಿ IT ಅಲ್ಲಿ. ಇವತ್ತಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ IT sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾ ಡೌನ್ ಇದೆ. ಮೆಟಲ್ ಕೂಡ ನಿಯರ್ಲಿ 1% ಡೌನ್ ಆಗಿದೆ. ಫಾರ್ಮಾ 1% ಡೌನ್ ಆಗಿದೆ. ನಿನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು ಫಾರ್ಮಾ, ಇವತ್ತು 1% ಡೌನ್ ಆಗಿದೆ. PSU bank ಗಳಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. Private bank 0.23% down ಇದೆ. ರಿಯಾಲ್ಟಿ ಕೂಡ 0.26% ಡೌನ್ ಆಗಿದೆ. Health care nearly 1% down ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.62% ಪಾಸಿಟಿವ್ ಇದೆ.
ಆಯಿಲ್ ಅಂಡ್ ಗ್ಯಾಸ್ ಕೂಡ ನಿಯರ್ಲಿ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಮೆಜಾರಿಟಿ ಸೆಕ್ಟರ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. IT ಹಾಗೂ consumer durables and oil and gas ಇವುಗಳು ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಮೆಜಾರಿಟಿ ಸೆಕ್ಟರ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಇವತ್ತು. ಮಾರ್ಕೆಟ್ ಅಂತೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕೊಡ್ತು, ಕೆಲವು ಕಡೆ ಡೌನ್ ಫಾಲ್ ಕೂಡ ಬಂತು. ಅದರ ಹಿಂದಿನ ಕಾರಣಗಳು ಏನಿರಬಹುದು ಅಂತ ನೋಡೋದಾದ್ರೆ, ಮೊದಲಿಗೆ ಗ್ಲೋಬಲ್ ಕ್ಯೂಸ್ ಹೇಗಿತ್ತು ಅಂತ ನೋಡಿದ್ರೆ, ಗ್ಲೋಬಲ್ ಕ್ಯೂಸ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಆಗ್ಲಿ ಅಥವಾ ನೆಗೆಟಿವ್ ಆಗ್ಲಿ ಇರಲಿಲ್ಲ. ನೋಡಬಹುದು, ನಾರ್ಮಲ್ ಪರ್ಫಾರ್ಮೆನ್ಸ್ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕೆಲವು ಪಾಸಿಟಿವ್ ಇದ್ರೆ ಕೆಲವು ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ. ನೀವು ಇಲ್ಲಿ ನೋಡಬಹುದು, 0.05, 0.05, 0.5, 0.03, 0.16 ಈ ರೀತಿಯ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಫ್ಲಾಟಿಶ್ ಇದೆ ಅಂತಾನೆ ಹೇಳ್ಬೋದು. ಎಲ್ಲೂ ಕೂಡ ದೊಡ್ಡ ಮಟ್ಟದ ನೆಗೆಟಿವ್ ಆಗ್ಲಿ ಅಥವಾ ದೊಡ್ಡ ಮಟ್ಟದ ಪಾಸಿಟಿವ್ ಆಗ್ಲಿ ಪರ್ಫಾರ್ಮೆನ್ಸ್ ಇಲ್ಲ. ಏನು ಇವತ್ತು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದ್ದು ಅಥವಾ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಅವಾಯ್ಡ್ ಮಾಡಿದ್ದು ಅಂತಂದ್ರೆ ಅದು ಇಂಡೋ ಪಾಕ್ ಟೆನ್ಷನ್ಸ್ ಅಂತ ಹೇಳ್ಬೋದು. ಸ್ಟ್ರೈಟ್ ಫಿಫ್ತ್ ಡೇ LOC ನಲ್ಲಿ ಪಾಕ್ ಆರ್ಮಿ ಫೈರಿಂಗ್ ಅನ್ನ ನಡೆಸಿದೆ. ಇದರ ಜೊತೆಗೆ ಇನ್ನೂ ಒಂದು ಅಪ್ಡೇಟ್ ಬಂತು, ಅದೇನು ಅಂತ ನೋಡಬಹುದು ಇಲ್ಲಿ. PM Modi to hold key meet on security tomorrow, second since Pahalgam attack. ನಾಳೆ CCS meeting ಇದೆ, Cabinet Committee on Security meeting ಅನ್ನ ಕರೆದಿದ್ದಾರೆ ಎರಡನೇ ಸಲ. ಮೊನ್ನೆ ಈಗಾಗಲೇ ಒಂದು ಮೀಟಿಂಗ್ ಆಗಿತ್ತು, ಈಗ ಮತ್ತೊಮ್ಮೆ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಇದು ಕೂಡ ಸ್ವಲ್ಪ ಟೆನ್ಷನ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಯಾಕೆಂತಂದ್ರೆ ಮೊನ್ನೆ ತಾನೇ ಮೀಟಿಂಗ್ ಆಗಿದೆ, ಈಗ ಮತ್ತೆ CCS meeting ಕರೀತಿದ್ದಾರೆ ಅಂತಂದ್ರೆ ಏನ್ ಮಾಡಕ್ ಹೊರಟಿದ್ದಾರೆ ಅನ್ನುವಂತ ಕುತೂಹಲವನ್ನ ಹುಟ್ಟು ಹಾಕುತ್ತೆ. ಜೊತೆಗೆ ಕನ್ಸರ್ನ್ ಕೂಡ ಇದ್ದೇ ಇರುತ್ತೆ. ಖಂಡಿತ ಯಾವುದೇ ದೇಶದ ಸರ್ಕಾರಕ್ಕೆ ಯುದ್ಧ ಮೊದಲ ಆದ್ಯತೆ ಆಗಿರೋದಿಲ್ಲ. ನಾವು ಯುದ್ಧ ಕೇಳಿದ್ವಿ ಅಂತಂದ್ರೆ ಅದು ನಮ್ಮನ್ನ 10, 15, 20 ವರ್ಷಗಳ ಹಿಂದಕ್ಕೆ ತಗೊಂಡೋಗ್ಬಿಡುತ್ತೆ ಡೆವಲಪ್ಮೆಂಟ್ ಅಲ್ಲಿ. ಹಾಗಾಗಿ ಯುದ್ಧ ಮೊದಲ ಆದ್ಯತೆ ಆಗಿರೋದಿಲ್ಲ. ಸಾಧ್ಯವಾದಷ್ಟು ನಮಗೆ ಕಡಿಮೆ ಇಂಪ್ಯಾಕ್ಟ್ ಆಗ್ಬೇಕು, ಎನಿಮಿಗೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೇಕು. ಆ ರೀತಿಯ ಪ್ಲಾನ್ ಅನ್ನ ಮಾಡ್ಲೇಬೇಕಾಗುತ್ತೆ. ಹಾಗಾಗಿನೇ ಆತರ ಪಡೋಕ್ಕಾಗೋದಿಲ್ಲ. ಜನ ಅಂದ್ಕೊಳ್ಳೋ ತರ ಎಮೋಷನಲಿ ಡಿಸಿಷನ್ ತಗೊಳಕ್ ಆಗೋದಿಲ್ಲ ಇವುಗಳನ್ನ. ಆ ನಿಟ್ಟಿನಲ್ಲಿ ಸರ್ಕಾರ ಬಹುಶಃ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ನ್ಯೂಸ್ ಏನಿದೆ, ಖಂಡಿತ ಇದೊಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ನ ಮೇಲೆ ಮಾಡಿದೆ ಇವತ್ತು ಅಂತಾನೆ ಹೇಳ್ಬೋದು. ಹಾಗಾಗಿನೇ ಮಾರ್ಕೆಟ್ ಡೌನ್ ಆಗ್ಲಿಲ್ಲ ಅಥವಾ ಅಪ್ ಆಗ್ಲಿಲ್ಲ ಅಂದ್ರೆ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ. ನೆಕ್ಸ್ಟ್ ಮೂವ್ ಇಂಡಿಯಾದ್ದು ಏನು ಅನ್ನೋದು ಮಾರ್ಕೆಟ್ಗೂ ಕೂಡ ಗೊತ್ತಿಲ್ಲ. ಹಾಗಾಗಿನೇ ಕೇರ್ಫುಲ್ ಆಗಿ ಮೂವ್ ಆಗ್ತಿದೆ ಅಂತಾನೆ ಹೇಳ್ಬೋದು. ನೋಡೋಣ, ನಾಳೆ ಮೀಟಿಂಗ್ ನ ನಂತರ ಏನಾದ್ರೂ ಸುದ್ದಿಗಳು ಬರುತ್ತು ಅಂತ. ಯೂಶಲಿ ಸರ್ಕಾರ ಮೀಟಿಂಗ್ ನ ಔಟ್ಕಮ್ ಅನ್ನ ಮೀಡಿಯಾ ಮುಂದೆ ಹೇಳೋದಿಲ್ಲ, ಯಾಕಂದ್ರೆ ಅದು ಸೆಕ್ಯೂರಿಟಿ ಸಂಬಂಧಪಟ್ಟಂತ ಮೀಟಿಂಗ್ ಆಗಿರೋದ್ರಿಂದ ಅದನ್ನ ಡಿಸ್ಕ್ಲೋಸ್ ಮಾಡೋದಿಲ್ಲ. ಬಟ್ ಸರ್ಕಾರದ ಮುಂದಿನ ನಡೆ ಅಲ್ಲಿ ಡಿಸೈಡ್ ಆಗುತ್ತೆ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಮೀಟಿಂಗ್ ಆಗುತ್ತೆ. ಒಟ್ಟಿನಲ್ಲಿ ಬಾರ್ಡರ್ ಟೆನ್ಷನ್ ಸ್ವಲ್ಪ ಮಾರ್ಕೆಟ್ ನ ಪ್ರೆಷರ್ ಗೆ ತಳ್ತಾ ಇದೆ. ನೋಡೋಣ, ಈ ಪ್ರೆಷರ್ ಈಸಿ ಆದ್ರೆ ಬಹುಶಃ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಅಕ್ಷಯ ತೃತೀಯ ಬಂದಿದೆ, ನಿಮಗೆ ಗೊತ್ತಿದೆ. ನಾಳೆ ಅಕ್ಷಯ ತೃತೀಯ, ತುಂಬಾ ಜನ ಒಳ್ಳೆ ದಿನ ಅಂತ ಅವತ್ತು ಗೋಲ್ಡ್ ಅನ್ನ ಬೈ ಮಾಡ್ತಾರೆ. ಮೋತಿಲಾಲ್ ಓಸ್ವಾಲ್ ಅವರು ಗೋಲ್ಡ್ ಬೈ ಮಾಡೋರಿಗೆ ಒಂದು ಸುದ್ದಿಯನ್ನ ಕೊಡ್ತಾ ಇದ್ದಾರೆ, ನೋಡಬಹುದು. Motilal Oswal recommends buying gold on dips, sets target above 1 lakh. So 1.06 lakh per 10 grams target ಅನ್ನ ಇವರು ಕೊಡ್ತಾ ಇದ್ದಾರೆ. ಸೊ ಬೈ ಆನ್ ಡಿಪ್ ಸ್ಟ್ರಾಟಜಿಯನ್ನ ಬಳಸ್ಲಿಕ್ಕೆ ಪ್ರಿಫರ್ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈಗಾಗಲೇ ಗೋಲ್ಡ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ.
ಹಾಗಾಗಿ ಈ ರ್ಯಾಲಿಯ ನಂತರ ಬೈ ಮಾಡೋರಿಗೆ obviously buy on dip strategy better ಆಗ್ಬೋದು. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಅನ್ಸರ್ಟನಿಟಿ ಕಡಿಮೆ ಆದಷ್ಟು ಗೋಲ್ಡ್ ಸ್ಟಾಗ್ನೆಂಟ್ ಆಗ್ಬೋದು ಅಥವಾ ಡೌನ್ ಕೂಡ ಆಗ್ಬೋದಾಗಿರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ಡೆಸಿಷನ್ ತಗೊಳ್ಬೇಕಾಗುತ್ತೆ. ಇವರು ಕೂಡ ಬೈ ಆನ್ ಡಿಪ್ ಸ್ಟ್ರಾಟಜಿಯನ್ನ ಪ್ರಿಫರ್ ಮಾಡ್ತಿದ್ದಾರೆ ಇನ್ವೆಸ್ಟರ್ಸ್ಗೆ. ಇನ್ನು ಇನ್ಫೋಸಿಸ್ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಸುದ್ದಿ ಬಂತು, ನೋಡಬಹುದು. Another 195 trainees fail assessment test at Infosys, co offers out placement and upskilling support. ಕಂಪನಿಯ ಮೈಸೂರು ಕ್ಯಾಂಪಸ್ ಇಂದ 195 ಟ್ರೈನೀಸ್ ಅನ್ನ ಕಂಪನಿ ತೆಗೆದಿದೆ. ಇಂಟರ್ನಲ್ ಅಸೆಸ್ಮೆಂಟ್ ಫೇಲ್ ಆಗಿದ್ದಾರೆ ಅನ್ನುವಂತ ಕಾರಣವನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವರಿಗೆ ಅಪ್ಸ್ಕಿಲ್ಲಿಂಗ್ ಸಪೋರ್ಟ್ ಮಾಡ್ತೀವಿ ಅಂತ ಕೂಡ ಕಂಪನಿ ಹೇಳಿದೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್. ನಿನ್ನೆ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗಂತ ಇವತ್ತು 5% ಏನ್ ರ್ಯಾಲಿ ಬಂದಿಲ್ಲ, ಬಟ್ ಅಬೌಟ್ 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಎಸ್ಪೆಷಲಿ ಆಫ್ಟರ್ ರಿಸಲ್ಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಿನ್ನೆ ಹಾಗೂ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂತು, ನೋಡಬಹುದು. Samvardhana Motherson shares in focus as Volvo defers guidance for 2 years, Porsche cuts guidance. Volvo ಮುಂದಿನ 2 ವರ್ಷಗಳ ಗೈಡೆನ್ಸ್ ಅನ್ನ ಕೊಟ್ಟೇ ಇಲ್ಲ, ಯಾಕೆಂತಂದ್ರೆ ಅನ್ಸರ್ಟನಿಟಿ. ಹಾಗೆ ಪೋರ್ಷೆ ತನ್ನ ಗೈಡೆನ್ಸ್ ಅನ್ನ ಕಟ್ ಮಾಡಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಸಂವರ್ಧನ ಮದರ್ಸನ್ ಫೋಕಸ್ ಅಲ್ಲಿತ್ತು. ಬಹುಶಃ ತುಂಬಾ ಜನರಿಗೆ ಅನಿಸ್ತಾ ಇರ್ಬೋದು, ವೋಲ್ವೋ ಹಾಗೂ ಪೋರ್ಷೆ ಗೈಡೆನ್ಸ್ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ರೆ ಸಂವರ್ಧನ ಮದರ್ಸನ್ ಯಾಕೆ ಸುದ್ದಿಯಲ್ಲಿರುತ್ತೆ ಅಂತ. ಯಾಕೆಂತಂದ್ರೆ ಈ ಕಂಪನಿ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡುತ್ತೆ ವೋಲ್ವೋ ಹಾಗೂ ಪೋರ್ಷೆಗೆ. ನೋಡಬಹುದು, SMIL ಅಂದ್ರೆ Samvardhana Motherson International Limited could be affected by these developments as it provides components like electrical systems, vision products, polymer parts and integrated assemblies to both of these car manufacturers. ಈ ಎರಡು ಕಂಪನೀಸ್ಗೆ ಈ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸಪ್ಲೈ ಮಾಡುತ್ತೆ: Electrical systems, vision products, polymer parts, integrated assemblies. In case ಆ ಕಂಪನಿಗಳ ಗ್ರೋತ್ ಸ್ಲೋ ಆದ್ರೆ ಆಬ್ವಿಯಸ್ಲಿ ಈ ಕಂಪನಿಯ ಪ್ರಾಡಕ್ಟ್ ಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ. ಹಾಗಾಗಿ ಇದರ ಮೇಲೂ ಕೂಡ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಆ ಒಂದು ಸುದ್ದಿಯ ಕಾರಣಕ್ಕಾಗಿ ಮದರ್ಸನ್ ಇಂಟರ್ನ್ಯಾಷನಲ್ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರಲಿಲ್ಲ, ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಕೋಫೋರ್ಜ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿ ತನ್ನ ಸಬ್ಸಿಡಿಯರಿಲಿ ಎಂಟೈರ್ ಸ್ಟೇಕ್ ಅನ್ನು ಮಾರಾಟ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಕೋಫೋರ್ಜ್ ಅಡ್ವಾಂಟೇಜ್ ಗೋ ಲಿಮಿಟೆಡ್ ಅನ್ನುವಂತ ಕಂಪನಿಯಲ್ಲಿ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದೆ ಸುಮಾರು 491 ಕೋಟಿ ರೂಪಾಯಿಗಳಿಗೆ. ಈ ಸುದ್ದಿಯ ಕಾರಣಕ್ಕಾಗಿ ಕೋಫೋರ್ಜ್ ಕೂಡ ಫೋಕಸ್ ಅಲ್ಲಿತ್ತು ಇವತ್ತು. ನಂತರ ಟಾಟಾ ಟೆಕ್ನಾಲಜೀಸ್ ಫೋಕಸ್ ಅಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕೂಡ ಇದರ ಅಪ್ಡೇಟ್ ಅನ್ನ ಕೊಟ್ಟಿದೆ. ಟಿಪಿಜಿ 4% ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅಂತ. ಬ್ಲಾಕ್ ಡೀಲ್ ಆಗಿರುವ ಚಾನ್ಸಸ್ ಸಿಗ್ತಾ ಇದೆ. ಕಾರಣ ಸ್ಟಾಕ್ ಅಂತೂ ಮೋರ್ ದನ್ 6% ಬಿದ್ದಿದೆ ಇವತ್ತು. ಯಾಕಂದ್ರೆ usually block deals, bulk deals ಆದಾಗ ಡಿಸ್ಕೌಂಟ್ ಅಲ್ಲಿ ಆಗಿರ್ತವೆ. ಕೆಲವು ಸಲ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬರುತ್ತೆ, ಕೆಲವು ಸಲ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಇಲ್ಲಿ ಮೋರ್ ದನ್ 6% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಡಿಫೆನ್ಸ್ ಶೇರ್ಗಳು ಇವತ್ತು ಕೂಡ ಫೋಕಸ್ ಅಲ್ಲಿ ಇತ್ತು. ಇವತ್ತು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. Data patterns, Cochin ship yard, Astra micro, BEL, BDL ಎಲ್ಲ ಶೇರುಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಇಂಡೋ ಪಾಕ್ ಟೆನ್ಷನ್ಸ್ ಜಾಸ್ತಿ ಆದ್ರೆ ಬಹುಶಃ ಈ ಕಂಪನಿಗಳಿಗೆ ಒಳ್ಳೆ ಆರ್ಡರ್ಗಳು ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈ ರೀತಿಯ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಾನು ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಶಾರ್ಟ್ ಟರ್ಮ್ ಎಕ್ಸ್ಪೆಕ್ಟೇಷನ್ ಮೇಲೆ ಒಳ್ಳೆ ಬೈಯಿಂಗ್ ಇಂಟ್ರೆಸ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ನೀವು ಈಗಾಗಲೇ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ಒಳ್ಳೆ ರ್ಯಾಲಿಯನ್ನ ಎಂಜಾಯ್ ಮಾಡಬಹುದು, ಒಳ್ಳೆ ಲಾಭ ಕೂಡ ಆಗ್ತಾ ಇದೆ. ಬಟ್ ಈಗ ಬೈಯಿಂಗ್ ಮಾಡುವಂತ ಮನ್ಸಿರುವಂತವ್ರು ಖಂಡಿತ ಎರಡು ಸಲ ಯೋಚನೆ ಮಾಡಿ. ಯಾಕೆಂತಂದ್ರೆ ಕಂಪನಿಗಳಿಗೆ ಬೆನಿಫಿಟ್ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತೀರಾ ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಅಂತನ ಆಗಿದ್ರೆ ಮಾತ್ರ ಪ್ರಿಫರ್ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಬೆಟರ್. ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ರೆ ಆನಂತರ ಪ್ರಾಫಿಟ್ ಬುಕಿಂಗ್ ಕೂಡ ಬರುತ್ತೆ, ಆಗ ಡಿಸಪಾಯಿಂಟ್ ಆಗ್ಬೇಕಾಗುತ್ತೆ. ಫೈನಲ್ ಕಾಲ್ ನಿಮ್ದೆ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡ್ಬೋದು. ಬಟ್ ನನ್ನ ಒಪಿನಿಯನ್ಸ್ ಅನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ, ಫೈನಲ್ ಡಿಸಿಷನ್ ನಿಮ್ದೇ ಆಗಿರ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.